ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ತಿಳ್ಕೊತೇನೆ. ಫ್ರೆಂಡ್ಸ್, ನಾನು ನಿಮ್ಮ ಬೈಲಪ್ಪ, ನೀವು ನೋಡ್ತಿದ್ರಲ್ವಾ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋದ್ರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನು ಹೇಗೆ ಅಪ್ಲೈ ಮಾಡುವುದು ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ನೀವು ನೋಡಿರ್ಬೋದು ಫ್ರೆಂಡ್ಸ್, ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳನೇ ಸಾಲಿನಲ್ಲಿ ಈ ಭಾಗ್ಯಲಕ್ಷ್ಮಿ ಬಾಂಡ್ ಜಾರಿಗೊಳಿಸಿದ್ದು. ನಿಮ್ಮ ಮನೆಯಲ್ಲಿ ಹೆಣ್ಣು ಮಗು ಜನಿಸಿದೆ ಆದಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ಗೆ ನೀವು ಅರ್ಜಿ ಹಾಕಬಹುದಾಗಿದೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಬಾಂಡ್ಗೆ ಅರ್ಜಿ ಹಾಕಲು ನಿಮ್ಮ ಅರ್ಹತೆಗಳು ಏನಿರ್ತವೆ ಮತ್ತು ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು, ಎಲ್ಲಿ ಅರ್ಜಿ ಹಾಕಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಬನ್ನಿ ಫ್ರೆಂಡ್ಸ್, ವಿಡಿಯೋನು ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಕಡೆ ಮುಂದುವರಿಸೋಣ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿರ್ಬೋದು, ನಾವು ಇಲ್ಲಿ ಒಂದು ಎಲಿಜಿಬಿಲಿಟಿಯನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿರ್ಬೋದು, ನಮ್ಮ ಅರ್ಹತೆಗಳನ್ನು ಪೈಲೆ ಚೆಕ್ ಮಾಡ್ಕೊಳ್ಳೋಣ. ಆಮೇಲೆ ನಮ್ಮ ಡಾಕ್ಯುಮೆಂಟ್ಸ್ಗಳು ಏನು ಬೇಕಾಗುತ್ತೆ ಅದು ನೋಡೋಣ. ಆಮೇಲೆ ಎಲ್ಲಿ ಡಾಕ್ಯುಮೆಂಟ್ಸ್ಗಳು ಒದಗಿಸಿ ನೀವು ಅರ್ಜಿ ಹಾಕಬೇಕು ಎಂಬುದನ್ನು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸಂಪೂರ್ಣವಾದ ಒಂದು ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಕಡೆ ಮುಂದೆ ಬರೋಣ. ಇಲ್ಲಿ ನೋಡಿರ್ಬೋದು, ಇದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಅಲ್ಲಿ ಹೋಗಿ ನೀವು ಕೂಡ ರೀಡ್ ಮಾಡ್ಕೋಬಹುದು. ಇಲ್ಲಿ ರೀಡ್ ಮೇಲೆ ಮೇಲೆ ಕ್ಲಿಕ್ ಮಾಡ್ಕೋಣ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಕೆಲವೊಂದು ಪಿ ಡಿ ಎಫ್ಗಳು ಬಂದಿರುವೆ. ನಾವು ಇದನ್ನು ಪೂರಾ ರೀಡ್ ಮಾಡ್ಕೋಣ. ಇಲ್ಲಿ ನೋಡಿರ್ಬೋದು, ಭಾಗ್ಯಲಕ್ಷ್ಮಿ ಯೋಜನೆ ಹೆಣ್ಣು ಮಗುವಿನ ಸ್ಥಾನವನ್ನು ಮೊದಲ ಕುಟುಂಬದಲ್ಲಿ, ನಂತರ ಸಮಾಜ ಹೆಚ್ಚಿಸಲು ಮತ್ತು ಬಡತನ ರೇಖೆಗಳಂತೆ ಕೆಳಗಿರುವ ಕುಟುಂಬದಲ್ಲಿ ಹೆಣ್ಣು ಮಗುವಿನ ಜನನ ಉತ್ತೇಜಿಸಲು ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳನೇ ಸಾಲಿನಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಭಾಗ್ಯಲಕ್ಷ್ಮಿ ಎಂಬ ಹೊಸ ಯೋಜನೆಯನ್ನು ಜಾರಿಗೆ ತರಲಾಯಿತು. ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳನೇ ಸಾಲಿನಲ್ಲಿ ಈ ಒಂದು ಯೋಜನೆ ಜಾರಿಗೆ ತಂದಿದೆ ಕರ್ನಾಟಕ ಸರ್ಕಾರ. ಈ ಯೋಜನೆಯನ್ನೇ ಅರ್ಜಿ ಹಾಕಲಿಕ್ಕೆ ನೀವು ಒಂದು ಯಾವ ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ಇಲ್ಲಿ ಕೂಡ ಕೊಟ್ಟಿದ್ದಾರೆ, ಅದು ಆಮೇಲೆ ನೋಡ್ಕೋಣ. ಇಲ್ಲಿ ನಮ್ಮ ಅರ್ಹತೆಗಳನ್ನು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಬನ್ನಿ ಇಲ್ಲಿ ನೋಡೋಣ. ಇಲ್ಲಿ ನೋಡಿರ್ಬೋದು, ಬಡತನ ರೇಖೆಗಂತ ಕೆಳಗಿರುವ ಕುಟುಂಬಕ್ಕೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಆರು ನಂತರ ಜನಿಸಿದ ಹೆಣ್ಣು ಮಕ್ಕಳಿಗೆ ಈ ಯೋಜನೆಯಲ್ಲಿ ಅರ್ಹರಾಗಿದ್ದಾರೆ. ಅಂತಂದ್ರೆ ನಿಮ್ಮ ಇಲ್ಲಿ ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳನೇ ಒಂದು ಇಸವಿಯ ನಂತರ ನಿಮ್ಮ ಮಗು ಜನಿಸಿದ್ದೆ ಆದರೆ ಇಲ್ಲಿ ಒಂದು ನೀವು ಅರ್ಜಿ ಹಾಕತಕ್ಕದ್ದು. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಮಗು ಜನಿಸಿದ ಒಂದು ವರ್ಷದ ಒಳಗೆ ಜನನ ಪ್ರಮಾಣ ಪತ್ರವನ್ನು ಒದಗಿಸಿ ನೋಂದಾಯಿಸಿಕೊಳ್ಳಿ ಅಂತ ಹೇಳಿದ್ದಾರೆ. ನಿಮ್ಮ ಒಂದು ನೀವು ಎಲ್ಲಿ ಸರ್ಕಾರಿ ಒಂದು ಹಾಸ್ಪಿಟಲ್ ಜನಿಸಿದ್ದೆ ಆದಲ್ಲಿ, ಇಲ್ಲ ನಂತರ ಗ್ರಾಮೀಣ ಜ ಗ್ರಾಮೀಣ ಏರಿಯಾದಲ್ಲಿ ನಿಮ್ಮ ಒಂದು ಮನೆಯಲ್ಲಿ ಜನಿಸಿದ್ದೆ ಆದರೆ ನೀವು ಒಂದು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ಬೋದು, ಇಲ್ಲ ಅಂತಂದ್ರೆ ನಿಮ್ಮ ಅಂಗನವಾಡಿಯಲ್ಲಿ ಆಗಿರ್ಬೋದು, ಜನನ ಪ್ರಮಾಣ ಪತ್ರ ಕೊಡ್ತಾರೆ. ಅಲ್ಲಿ ಹೋಗಿ ನೀವು ತಂದು ನೀವು ಅರ್ಜಿ ಹಾಕತಕ್ಕದ್ದು. ಎಲ್ಲಿ ಹಾಕ್ಬೇಕಂತ ಆಮೇಲೆ ಹೇಳ್ಕೊಡ್ತೇನೆ. ಇಲ್ಲಿ ನೋಡಿರ್ಬೋದು, ಯೋಜನೆ ಸೌಲಭ್ಯ ಬಡತನ ರೇಖೆಗಿಂತ ಕೆಳಗೆ ಇರಬೇಕು, ಕುಟುಂಬದ ಇಬ್ಬರು ಹೆಣ್ಣು ಮಕ್ಕಳಿಗೆ ಮೀಸಲಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಮನೆಯಲ್ಲಿ ಎರಡು ಹೆಣ್ಣು ಮಕ್ಕಳಿದ್ರೆ ನಿಮಗೆ ಎರಡು ಹೆಣ್ಣು ಮಕ್ಕಳು ಜನಿಸಿದ್ದೆ ಆದಲ್ಲಿ ಅವು ಎರಡು ಹೆಣ್ಣು ಮಕ್ಕಳಿಗೆ ಈ ಅರ್ಜಿಯನ್ನು ಹಾಕಬಹುದು ಫ್ರೆಂಡ್ಸ್. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಇಲ್ಲಿ ನೋಡಿರ್ಬೋದು, ಫಲಾನುಭವಿಗಳು ಹೆಣ್ಣು ಮಗುವಿನ ತಂದೆ ತಾಯಿ ಅಥವಾ ಶಾಶ್ವತ ಕುಟುಂಬದ ಯೋಜನೆ ಅಳವಡಿಸಿಕೊಳ್ಳತಕ್ಕದ್ದು ಮತ್ತು ಕುಟುಂಬದಲ್ಲಿ ಮಕ್ಕಳ ಸಂಖ್ಯೆ ಎರಡಕ್ಕಿಂತ ಹೆಚ್ಚಿರಬಹುದು. ಇಲ್ಲಿ ಏನಂತಂದ್ರೆ ನಿಮ್ಮಲ್ಲಿ ಎರಡು ಮನೆ ನಿಮ್ಮ ಮನೆಯಲ್ಲಿ ಎರಡರಿಂದ ಮೂರು ಹೆಣ್ಣು ಮಕ್ಕಳು ಇರ್ತಾರೆ, ಕೆಲವೊಂದು ಮನೆಯಲ್ಲಿ ನಾಲ್ಕು ಹೆಣ್ಣು ಮಕ್ಕಳು ಇರ್ತಾರೆ. ಆ ರೀತಿಯಲ್ಲಿ ಈ ಯೋಜನೆಯನ್ನು ಎರಡೇ ಹೆಣ್ಣು ಮಕ್ಕಳಿಗೆ ಮೀಸಲಾತಿಗೊಳಿಸಿದೆ. ಎರಡು ಹೆಣ್ಣು ಮಕ್ಕಳಿಗೆ ಕೂಡ ಈ ಒಂದು ಅರ್ಜಿ ಹಾಕತಕ್ಕದ್ದು. ಇನ್ನೂ ಎರಡು ಹೆಣ್ಣು ಮಕ್ಕಳಿಗೆ ನೀವು ಅರ್ಜಿ ಹಾಕಲಿಕ್ಕೆ ಬರುವುದಿಲ್ಲ. ಎರಡೇ ಹೆಣ್ಣು ಮಕ್ಕಳಿಗೆ ನೀವು ಅರ್ಜಿ ಹಾಕತಕ್ಕದ್ದು. ಫ್ರೆಂಡ್ಸ್, ಇಲ್ಲಿ ನೋಡಿರ್ಬೋದು, ನೋಂದಣಿಯ ನಂತರ ಪೂರ್ಣ ಅದು ನೋಂದಣಿ ನಂತರ ಹಾಗೂ ಪೂರ್ಣ ಪರಿಶೀಲನೆ ನಂತರ ಮೂವತ್ತೊಂದು ಏಳು ಎರಡ್ ಸಾವಿರದ ಎಂಟನೇ ಸಾಲಿನ ಜನಿಸಿದ ಪ್ರತಿ ಫಲಾನುಭವಿಗಳಿಗೆ ಹತ್ತು ಸಾವಿರ ರೂಪಾಯಿ ಅಂತ ಆಯ್ಕೆವಾದ ಪಾಲುದಾರ ಹಣಕಾಸು ಸಂಸ್ಥೆ ನಿಶ್ಚಿತ ಠೇವಣಿ ನೀಡಲಾಗಿದೆ. ಇಲ್ಲಿ ಫ್ರೆಂಡ್ಸ್ ನೀವು ನೋಡಿರ್ಬೋದು, ಎರಡ್ ಸಾವಿರದ ಎಂಟನೇ ನಂತರ ಜನಿಸಿದ ಹೆಣ್ಣು ಮಕ್ಕಳಿಗೆ ಅರ್ಜಿ ಹಾಕಿದ್ದಲ್ಲಿ ನೀವು ಹತ್ತು ಸಾವಿರ ರೂಪಾಯಿ ಠೇವಣಿ ನೀಡಲಾಗಿದೆ. ನೀವು ನಿಮ್ಮ ಒಂದು ಅಕೌಂಟ್ನಲ್ಲಿ ಹೋಗಿ ಚೆಕ್ ಕೂಡ ಮಾಡ್ಕೋಬಹುದು, ಅಲ್ಲಿ ನಿಮಗೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು, ಎರಡನೇದು ಏನಂತಂದ್ರೆ ಇಲ್ಲಿ ನೋಡಿರ್ಬೋದು, ಪಾಲುದಾರ ಹಣಕಾಸು ಸಂಸ್ಥೆ ಮಗುವಿನ ಹೆಸರಿನಲ್ಲಿ ಇಟ್ಟ ಹತ್ತು ಸಾವಿರ ರೂಪಾಯಿ ಠೇವಣಿ ಮೇಲಿನ ಆದಾಯದ ಗರಿಷ್ಠಗೊಳಿಸಿ ಠೇವಣಿ ಹಣವನ್ನು ಬಡ್ಡಿ ಸಮೇತವಾಗಿ ನಿಮಗೆ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿರ್ಬೋದು, ಹತ್ತು ಸಾವಿರ ರೂಪಾಯಿ ಅವರೇ ಕೂಡ ಇಟ್ಟಿರ್ತಾರೆ. ಅದೇ ಹಣಕ್ಕಾಗಿ ಮತ್ತೆ ಅವರು ಬಡ್ಡಿ ಸಮೇತವಾಗಿ ನಿಮಗೆ ಕೊಡ್ತಾ ಇದ್ದಾರೆ. ಹದಿನೆಂಟು ವರ್ಷದ ನಂತರ ನಿಮಗೆ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿರ್ಬೋದು, ಮೊದಲನೇ ಮಗುವಿಗೆ ಎಷ್ಟು ಕೊಡಬೇಕು, ಎರಡನೇ ಮಗುವಿಗೆ ಎಷ್ಟು ಕೊಡ್ಬೇಕಂತ ಅಲ್ಲಿ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮೊದಲನೇ ಮಗುವಿಗೆ ಮೂವತ್ನಾಲ್ಕು ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ, ಎರಡನೇ ಮಗುವಿಗೆ ನಲವತ್ತು ಸಾವಿರ ರೂಪಾಯಿ, ನಲವತ್ತು ಸಾವಿರದ ಒಂಬೈನೂರ ಹದಿನೆಂಟು ರೂಪಾಯಿ ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಹದಿನೆಂಟು ವರ್ಷದ ನಂತರ ನೀವು ಇದು ಮದುವೆಗಾಗಿಯೂ ಯೂಸ್ ಮಾಡ್ಕೋಬಹುದು, ಇಲ್ಲಾಂತಂದ್ರೆ ಯಾವುದೇ ನಿಮ್ಮ ಮಗುವಿನ ಕೆಲಸ ಇತ್ತಂತಂದ್ರೆ ಅದಕ್ಕಾಗಿ ಕೂಡ ಯೂಸ್ ಮಾಡ್ಕೋಬಹುದು. ಇಲ್ಲಿ ನೋಡಿರ್ಬೋದು, ಫಲಾನುಭವಿಗಳು ವಿದ್ಯಾರ್ಥಿ ವೇತನ ಕೂಡ ನಿಮ್ಮ ಮಗುವಿಗೆ ಸಿಗುತ್ತೆ. ಇಲ್ಲಿ ನೋಡಿರ್ಬೋದು, ನಿಮ್ಮ ಮಗು ಸ್ಕೂಲ್ಗೆ ಹೋಗ್ತಾ ಇದ್ರೆ ನಿಮ್ಮ ಸ್ಕೂಲ್ನಿಂದ ವಿದ್ಯಾರ್ಥಿ ವೇತನ ಸಿಗ್ಬಹುದು. ಅಂತಂದ್ರೆ ಸ್ಕಾಲರ್ಶಿಪ್ ನಿಮ್ಮ ಸ್ಕೂಲ್ ಕಡೆಯಿಂದ ಸಿಗುತ್ತೆ ಮತ್ತು ಇಲ್ಲಿ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಕೂಡ ಇಲ್ಲಿಂದ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಈ ಅರ್ಜಿ ಕೂಡ ಹಾಕ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು, ಇನ್ನು ಏನಂತಂದ್ರೆ ಇಲ್ಲಿ ಬೇರೆದೊಂದು ಇನ್ನೊಂದು ಇದೆ ಫ್ರೆಂಡ್ಸ್. ಇಲ್ಲಿ ಯೋಜನೆ ಅಡಿಯಲ್ಲಿ ನೋಂದಾಯಿಸಿದ ಕುಟುಂಬದ ಮೊದಲನೇ ಹೆಣ್ಣು ಮಕ್ಕಳಿಗೆ ಹೆಸರಲ್ಲಿ ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಅಂತಂದ್ರೆ ಪರಿಶಿಷ್ಟ ಇಲ್ಲಿ ನೋಡಿರ್ಬೋದು, ಡೇಟ್ ಕೂಡ ಕೊಟ್ಟಿದ್ದಾರೆ. ಹನ್ ಒಂದು ಎಂಟು ಎರಡ್ ಸಾವಿರದ ಎಂಟನೇ ಒಂದು ಇಸ್ವಿ ನಂತರ ಹುಟ್ಟಿದ ಮಗುವಿಗೆ ಈ ರೀತಿಯಾದ ಒಂದು ಠೇವಣಿಯನ್ನು ಕೊಟ್ಟಿದ್ದಾರೆ, ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ. ಇಲ್ಲಿ ಎರಡನೇದಂತಂದ್ರೆ ಹದಿನೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಇದು ಏನಂತಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತು ಒಂದು ಎರಡ್ ಸಾವಿರದ ಹತ್ತೊಂಬತ್ತು ನಂತರ ಹುಟ್ಟಿದ ಮಗುವಿಗೆ ಈ ರೀತಿಯಾದ ಒಂದು ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ. ಮೊದಲನೇ ಮಗುವಿಗೆ ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ, ಎರಡನೇ ಮಗುವಿಗೆ ಹದಿನೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಒಂದು ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ಇಲ್ಲಿ ಹೇಳ್ಕೊಡ್ತೇನೆ ನಿಮಗೆ ಫ್ರೆಂಡ್ಸ್. ಇಲ್ಲಿ ಡಾಕ್ಯುಮೆಂಟ್ಸ್ ನಿಮ್ಮ ತಂದೆ ತಾಯಿ ಆಧಾರ್ ಕಾರ್ಡ್ ಆಗಿರ್ಬೋದು, ಒಂದು ನಿಮ್ಮ ಮಗುವಿನ ಒಂದು ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಒಂದು ನಿಮ್ಮ ತಂದೆ ತಾಯಿ ಮತ್ತು ಮಗುವಿನ ಒಂದು ಭಾವಚಿತ್ರವನ್ನು ತೆಗೆದುಕೊಂಡು ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಹೋಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಅಲ್ಲಿ ನೀವು ಪೋಸ್ಟು ಪೇಮೆಂಟ್ ಬ್ಯಾಂಕ್ ಅಂತಂದರೆ ಪೋಸ್ಟ್ ಆಫೀಸ್ನಲ್ಲಿ ನಿಮ್ಮ ಅಕೌಂಟ್ ತೆಗೆದೇ ಆಗಿರ್ಬೋದು, ಇಲ್ಲ ಅಂತಂದರೆ ಎಸ್ ಬಿ ಐ ಆಗಿರ್ಬೋದು, ಯಾವುದೇ ಒಂದು ಗೌರ್ಮೆಂಟ್ ಬ್ಯಾಂಕ್ನಲ್ಲಿ ನಿಮಗೆ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಅಕೌಂಟನ್ನು ತೆಗೆದುಕೊಡ್ತಾರೆ. ಅಲ್ಲಿ ಹೋಗಿ ನೀವು ಅರ್ಜಿ ಹಾಕಬಹುದು. ಹತ್ತು ಇಲ್ಲ ಹದಿನೈದು ದಿನದೊಳಗೆ ನಿಮಗೆ ಈ ಪ್ರೊಸೆಸನ್ನು ಮುಗಿಯುತ್ತೆ. ಅಲ್ಲಿ ಕೂಡ ನಿಮಗೆ ಒಂದು ಅಕೌಂಟನ್ನು ಬರುತ್ತೆ ನಿಮ್ಮ ಮಗುವಿನ ಹೆಸರಲ್ಲಿ. ಆ ಒಂದು ನಿಮ್ಮ ಭಾಗ್ಯಲಕ್ಷ್ಮಿ ಬಾಂಡನ್ನು ತೆಗೆದುಕೊಂಡು ನೀವು ಯೂಸ್ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳ್ತೇನೆ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ ಫ್ರೆಂಡ್ಸ್. ಧನ್ಯವಾದಗಳು.